UTV news में स्वागत है आप सभी दर्शकों का। मैं आपके साथ मोहम्मद यूसुफ।
ಬಿಜೆಪಿ ಕಾರ್ಯಕರ್ತ ಒಂದು ಈಗ ಸೂಸೈಡ್ ಮಾಡ್ಕೊಂಡ, ಅಲ್ಲಿ FIR ಒಳಗ ಶಾಸಕರ ಹೆಸರು ಸೇರ್ಸಾಕತ್ತಿಲ್ಲ. ನಿನ್ನೆ ಇವ್ರು ಹೋಗಿ ಹೋರಾಟ ಮಾಡಿದ್ರು.
ಏನ್ ಇವ್ರು ಹೋರಾಟ ಸುಮ್ ಮಾಡ್ಲಕತ್ತಾರ್ರಿ. ಇವ್ರು ಫೈಲ್ಗಳು ಭಾಳ ಅದಾವ ಸಿದ್ದರಾಮಯ್ಯ ಬಲ್ಲಿ, DK Shivakumar ಬಲ್ಲಿ. ರಾತ್ರಿ ಫೋನ್ ಮಾಡೇ ಬರ್ತಾರ, ಹೋಗ್ಯಾರ ಅವ್ರ ಕೊಡಗಿಗೆ, ನಾವು ಹೊಂಟೀವಿ, ಮ್ಯಾಗಿಂದ ಭಾಳ ಪ್ರೆಷರ್ ಐತಿ, ಆ ಅಯೋಗ್ಯ ಯತ್ನಾಳ್ ನಮ್ಗೆ ಬಾಯಿಗೆ ಬಂದಂಗ ಬೈಲಕತ್ತಾನ, ಮ್ಯಾಗಿನವ್ರು ನಾವು ಹೊರಗೆ ಹಾಕಿ ನಿಮ್ಮ ಮಾತಿಗೆ ಅಪ್ಪ ಮಗನ ಮಾತು ಕೇಳಿ ಹೊರಗೆ ಹಾಕಿವಿ, ನೀವೇನಾರು ಕಿಸಿರಪ್ಪ ಅಂತ ಕೊಡಗು ಕಳ್ಸ್ಯಾರ. ಇವ್ರೇನು ಕಿಸಿಲಿಲ್ಲ. ಟಿವಿ ಕುಂಡಿಸ್ತು ರಾವಣದಂಗ ಮಾತಾಡಿ ಬಂದ. ಅದೇ ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಸಂತೋಷ್ ಪಾಟೀಲ್ ಬೆಳಗಾವಿದಾಗ ರಾಜೀನಾಮೆ ತಗೊಂಡ್ರಿಲ್ರಿ ಅವ್ರು. ಲಕ್ಷ್ಮೀ ಅಕ್ಕ ಎಷ್ಟು ಜೋರು ಮಾತಾಡ್ತಿದ್ರು, DK Shivakumar ಎಷ್ಟು ಜೋರು ಮಾತಾಡಿ, ಇವ್ರಿಗೇನು ಬ್ಯಾನ್ ಆಗೈತ್ರಿ? ನೀನು ಹೋಗಿ ಬಂದ್ರು ಮುಗೀತು. ಇನ್ನು ಪಾಪ ಆ ಕುಟುಂಬಕ್ಕೆ ಯಾರು ನೋಡೋರು? ಶಿವಮೊಗ್ಗದಾಗೆ ಒಬ್ಬ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ ಕೊಲೆ ಆಯ್ತು. ನಾ ಹೋಗಿ ಮೊದಲು 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿನಿ. ಎಲ್ಲೆಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಈ ರೀತಿ ಆದಾಗ ನಾವು 1 ಲಕ್ಷ 2 ಲಕ್ಷ ಕೊಟ್ಟು ಸಾಂತ್ವನ ಹೇಳಿ. ಈಗ ಇನ್ನು ಕೆಲವೇ ದಿವಸನಾಗ ನಾವು ಬೆಂಗಳೂರಿನಾಗ ಒಂದು ಹಿಂದೂ ಕಾರ್ಯಕರ್ತರ ಕಾನೂನಿನ ಹೋರಾಟಕ್ಕೆ ಒಂದು ಸೆಲ್ ತೆಗಿತಾ ಇದ್ದೇನೆ. ಇಡೀ ರಾಜ್ಯದಲ್ಲಿ ಯಾವುದೇ ಹಿಂದೂಗಳ ಗಲಭೆಗಳಲ್ಲಿ ಇರ್ಬೋದು, ಏನೇ ಅವ್ರಿಗೆ ಇದು ಆದಾಗ ಕಾನೂನಾತ್ಮಕವಾಗಿ ಎಲ್ಲ ರೀತಿ ಉಚಿತ ಅವ್ರ ಪರವಾಗಿ ನಾವು ನ್ಯಾಯಾಲಯದಲ್ಲಿ ಹೈಕೋರ್ಟ್ ಇರ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಇರ್ಬೋದು, ಅದನ್ನ ನಾವು ವ್ಯವಸ್ಥೆ ಮಾಡ್ತಾ ಇದೀವಿ. ಇವತ್ತು ಹಿಂದೂಗಳ ಕಾರ್ಯಕರ್ತರ ರಕ್ಷಣೆ ಯಾರು ಮಾಡಕತ್ತಾರೆ? ಇಲ್ಲೇ ಇಲ್ಲ. ಬರೇ ಓಟ್ ಬಂದಾಗ ಅವಾಗ ಹಿಂದೂಗಳು ಬೇಕು, ಅವಾಗ ಬಸವನಗೌಡನ ಭಾಷಣ ಬೇಕು. ಗೆದ್ದ ಮ್ಯಾಗ ಮಂತ್ರಿ ಆದ ಮ್ಯಾಗ ಏ ಬಸವನಗೌಡನ ಬಾಯಿ ಸರಿ ಇಲ್ಲ ಅಂತ ಮತ್ತೆ ಹೊಯ್ಕೋತಾರ ಅವ್ರು, ಯಾರು ಮಂತ್ರಿ ಆದವ್ರು.
ಸರ್, ಈಗ ವಿಚಾರವಾಗಿ ಅಮಿತ್ ಶಾ ನಿಮ್ಮ ಬಗ್ಗೆ ಬಹಳ ಸಾಕಷ್ಟು, ಬಸವನಗೌಡ್ರೆ ಬಹಳ ಸಾಕಷ್ಟು ವರ್ಕ್ ಮಾಡಿದ್ದಾರೆ.
ಸರ್, ವಕಫ್ ಇಂಥ ಭಯಾನಕಿತ್ತು ದೇಶನಾಗ. ಯಾರು ಅದನ್ನ ನಾನು ವಿಧಾನಸಭೆದಾಗ ಮೊದಲೇ ಮಾತಾಡಿದ ನಾನೇ ವಕಫ್ ಅನ್ನೋಂಥದ್ದು ನಾನು ಕೇಂದ್ರದ ನಮ್ಮ ಪ್ರಧಾನಮಂತ್ರಿಗಳಿಗೆ, ಅಮಿತ್ ಶಾ ಅವರಿಗೆ ಮತ್ತು ಅದು ಜಗದಾಂಬಿಕಾ ಪಾಲತ್ ಏನಾದ್ರ ಸಮಿತಿಯ ಅಧ್ಯಕ್ಷರಿದ್ರು ಅವರಿಗೆ, ರಿಜಿಜು ಅವರು ನಮ್ಮ ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿಗಳು, ಅವರಿಗೆಲ್ಲ ನಾವು ಹೃದಯಪೂರ್ವಕವಾದಂತ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ನಾವು ಕರ್ನಾಟಕದಲ್ಲಿ ಎಷ್ಟು ಸುಮಾರು 2,500 ಪುಟದ ದಾಖಲೆಗಳನ್ನು ಕೊಟ್ಟಿವಿ. ಮಠಗಳ ಇವತ್ತು ವಕಫ್ ಆಗಿದ್ದು, ರೈಲ್ವೆ ಸ್ಟೇಷನ್ಗಳು ವಕಫ್ ಆಗಿದ್ದು, ರೈಲ್ವೆ ಲ್ಯಾಂಡ್ ವಕಫ್ ಆಗಿದ್ದು, ಅಲ್ಲಿಂದ ಸ್ಕೂಲ್ ಕಾಲೇಜು ಗೌರ್ಮೆಂಟ್ ಲ್ಯಾಂಡ್ ಇವತ್ತು ನಾವು ಏನದೊಂದು ತಯಾರು ಮಾಡಿಕೊಟ್ಟಿವಿ. ಇವತ್ತು ಅದೇ ಆಧಾರದ ಮೇಲೆ ಇವತ್ತಿನೆಲ್ಲ ತಾವು ಮಾಧ್ಯಮದವರು ಸಹಿತ ತಾವು ನಮ್ಮನ್ನು ಪ್ರಶಂಸೆ ಮಾಡ್ರಿ. ಬಿಜಾಪುರದಿಂದಲೇ ಪ್ರಾರಂಭ ಆಯ್ತು ವಕಫದ ಒಂದು ಹೋರಾಟ. ಇವತ್ತು ವಕಫದಿಂದ ಎಷ್ಟು ಮಠ ಮಾನ್ಯಗಳು ಉಳಿದು ರೀ, ಎಷ್ಟು ಇವತ್ತು ಹಿಂದೂ ದೇವಸ್ಥಾನಗಳು ಉಳಿದು. ಇಲ್ಲಾಂದ್ರೆ ಹಿಂದೂ ದೇವಸ್ಥಾನಗಳ ಸಹಿತ ವಕಫ್ ಹತ್ತತ್ತು. ಇಸ್ಲಾಂ ಹುಟ್ಲಾರ್ದಂತ ಕಾಲದಲ್ಲಿ ಇದ್ದಂತ ಮಠಮಾನ್ಯಗಳು ಬಸವಣ್ಣ ಕಾಲದಲ್ಲಿರುವಂತ ವಕ್ಫ್ ಹಾಕಿದ್ರು. ಬಹಳ ಒಳ್ಳೆಯ ಕೆಲಸ ಆಯ್ತು ನರೇಂದ್ರ ಮೋದಿ ಅವರು ಮಾಡ್ಯಾರ. ಅವ್ರು ನಾನು ಇಡೀ ದೇಶದ ಜನರ ಪರವಾಗಿ ಹೃದಯ ತುಂಬಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಸರ್, ನಿಮ್ಮ ಬಗ್ಗೆ ವಿಸಿಟ್ ಮಾಡಿದ್ರಲ್ಲ ಅಧಿವೇಶನದಲ್ಲಿ,
ಮಾಡಿದ್ರಲ್ರಿ ಅವ್ರು BIJAPUR ಸಾಫ್ಟ್ ಕಾರ್ ನಾನು ಒಳ್ಳೆಯವನೇ ಇದೀನಿ, ಆದ್ರೆ ದುಷ್ಟರಿಗೆ ನಾ ಬಹಳ ದುಷ್ಟ ಇದೀನಿ.
ನಿಮ್ಮ ಬಗ್ಗೆ ಏನು ಸಾಫ್ಟ್ ಕಾರ್ನರ್?
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।